ಶಿವಪ್ಪ ನಾಯಕನಿಗೆ, ಪ್ರಿಯದರ್ಶಿನಿ ಇಂದಿರಾ ಗಾಂಧಿಗೆ ಧನ್ಯವಾದಗಳು. ಅಣ್ಣ, ಮುಂದೆ ಹೋಗ್ಲಿ, ಮುಂದೆ ಹೋಗ್ಲಿ. ನಮ್ಮ ಈ ಭಾಗದ ನಮ್ಮ ಜಾನಿ ಮಾಮನವರ ಮಗ ಆಂಟೋನಿ ಅವರು, ನಮ್ಮ ಪ್ರವೀಣ್ ಅವರು, ನಮ್ಮ ಪೃಥ್ವಿ ಅವರು, ಲೋಹಿತ್ ಅವರು.
ಹಿಟ್ಟಿನ ಮಿಲ್ನವರು ಅಕ್ಕ ದಯವಿಟ್ಟು ಅವಕಾಶ ಮಾಡ್ಕೊಡಿ ಅಮ್ಮ. ಗ್ಯಾರಂಟಿ ಬರ್ತಾ ಇದೆಯಲ್ವಾ? ಧನ್ಯವಾದ ಅಕ್ಕ. ಗ್ಯಾರಂಟಿ ಬರ್ತಾ ಇದೆಯಾ? ಎರಡ್ ಸಾವಿರ ರೂಪಾಯಿ ಶಕ್ತಿ ಯೋಜನೆ. ಧನ್ಯವಾದ. ನಿಮ್ಮ ನಿಮ್ಮ ಮುಖದಲ್ಲಿ ನಗುವಲ್ಲೇ ಕಾಣುತ್ತೆ ಗ್ಯಾರಂಟಿ ಹೆಂಗ್ ಕಾಣಿಸ್ತಾ ಇದೆ ಕಾಂಗ್ರೆಸ್ ಗ್ಯಾರಂಟಿ ಅಂತಕ್ಕಂಥನು ಕೂಡ. ಬನ್ನಿ ಬನ್ನಿ ಬನ್ನಿ, ದಯವಿಟ್ಟು ಬನ್ನಿ. ಸಿದ್ದೇಶ್ವರ ಪ್ರಾವಿಷನ್ ಸ್ಟೋರ್ ಅವರು, ಧನ್ಯವಾದ ನಿಮಗೂ ಕೂಡ. ನಿಮ್ ಸಹಕಾರ ಇರ್ಲಿ. ಪ್ರಾವಿಷನ್ ಸ್ಟೋರ್ ವ್ಯಾಪಾರ ಯಾವಾಗ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಎರಡ್ ಸಾವಿರ ರೂಪಾಯಿ ಕೊಟ್ಮೇಲೆ ಇನ್ನೂ ವ್ಯಾಪಾರ ಜಾಸ್ತಿ ಆಯ್ತು. ಇನ್ನ ನೆಕ್ಸ್ಟ್ ಎಂಟೂವರೆ ಸಾವಿರ ಕೊಡ್ತಾರೆ ಒಂದ್ಸಲ.
ಪಾದಯಾತ್ರೆ ಮಾಡೋದನ್ನ ಅವಕಾಶ ಮಾಡಿಕೊಡಿ. ಕಾರ್ಯಕರ್ತರ ಅಭಿಮಾನಿಗಳು ಮುಂದೆ ತೊಂದರೆ ಕೊಡ್ತಾರೆ. ನಡ್ಕೊಂಡು ಹೋದಾಗಿಲ್ಲ ಪಾಪ. ಯಾಕೆಂದ್ರೆ ಸುಮಾರು ಮುನ್ನೂರಿಂದ ನಾನೂರು ಕಿಲೋಮೀಟರ್ ಅವರು ನಡೀತಾ ಇದ್ರು. ಆದ್ರೆ ಇವತ್ತು ಈ ಭಾಗದಲ್ಲಿ ಅವರೇ ರಸ್ತೆ ಉದ್ದಕ್ಕೂ ಕೂಡ ನಿಮ್ಮ ಜೊತೆ ಸಾಗಾಗ್ತಾರೆ. ಅವರಿಗೆ ನಾವೆಲ್ಲರೂ ಕೇಳಿ ಧನ್ಯವಾದವನ್ನ ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ನಿಮ್ಮ ಒಂದು ಲವಲವಿಕೆ, ನಿಮ್ಮ ಒಂದು ಉತ್ಸಾಹವನ್ನು ನೋಡಿ ಇವತ್ತು ಶಿವಣ್ಣವರು ಇಂಥ ಒಂದು ದಿಕ್ಕಲ್ಲೂ ಕೂಡ ಜೊತೆಯಾಗಿ ಪಾದಯಾತ್ರೆ ಮಾಡ್ತಾರೆ. ಖಂಡಿತ ನಮ್ಮೆಲ್ಲರ ಅದೃಷ್ಟ ಅಂತ ಕಾಣುತ್ತೆ ಇವತ್ತು. ಯಾಕೆಂದ್ರೆ ಅವರು ಇವತ್ತೇ ಅಲ್ಲ, ಮುಂದೆಯೂ ಕೂಡ ನಿಮ್ಮ ಮನೆಗಳು ಪ್ರತಿಯೊಂದು ಮನೆಯೂ ಕೂಡ ನಾನು ಭೇಟಿ ಕೊಡ್ತೀನಿ ಈ ಭಾಗಕ್ಕೆ. ನೀವೆಲ್ಲರೂ ಕೂಡ ಗೀತಕ್ಕನ್ನ ಗೀತಾ ಶಿವರಾಜ್ ಕುಮಾರ ಆಶೀರ್ವಾದ ಮಾಡಬೇಕು ಅಂತೇಳಿ ಜೊತೆ ಜೊತೆಯಾಗಿ ಇವತ್ತು ನಮ್ಮೆಲ್ಲರ.
ಹಾಗಾಗಿ.